ಹಿಂದಿನ ನುಡಿಯಲ್ಲಿ ನದ ನದಿಗಳು ಇಳೆಯೊಳಗೆ ಪರಿವವು ಉದದಿ ಪರ್ಯಂತರದಿ, ತರುವಾಯದಲ್ಲಿ ರಮಿಸುವವು ಅಲ್ಲಿ. ರಮಿಸುವವು ಅನ್ನೋ ಒಂದು ವಿಶೇಷಣದಿಂದ ಯದ್ಯಪಿ ಅದು ಉಪ್ಪು ನೀರು, ಗಂಗಾದಿ ನದಿಗಳ ನೀರು ಸಿಹಿ ನೀರು, ಗಂಗೆ ಆಗಲಿ ಯಮುನೆ ಆಗಲಿ, ವಿಶೇಷವಾಗಿ ತುಂಗಭದ್ರೆ ನೀರು ಸಿಹಿ ನೀರು. ಸಿಹಿ ನೀರುಗಳು ಹೋಗಿ ಸೇರೋದು ಉಪ್ಪು ನೀರಿನ ಕಡಲಿಗೆ. ಆ ಉಪ್ಪು ನೀರಿನ ಕಡಲಿನಲ್ಲಿ ಸಿಹಿ ನೀರುಗಳು ಇರುವಾಗ ಹೇಗೆ ತಾನೇ ಇರುವುದಲ್ಲಿ ಅಷ್ಟು ಆ ಉಪ್ಪು ನೀರಿನ ಮಧ್ಯದಲ್ಲಿ ಹೇಗಪ್ಪ ಇರುವುದು ಅಂತಂದರೆ ರಮಿಸುವುದು, ಆರಾಮದಲ್ಲಿದ್ದಾರೆ ಅವುಗಳಿಗೆ. ಆದರೆ ಉಪ್ಪು, ಇದು ಉಪ್ಪು ನೀರು ನೀರು ಅಂತ ಮಾತ್ರ ತಿಳ್ಕೊಂಡಿದ್ದಾವೆ ವಿನಃ ನೀರಿನ ಅನುಭವ ಮಾತ್ರ ಬರ್ತದೆ ವಿನಃ ಅವುಗಳಿಗೆ ಉಪ್ಪಿನ ಅನುಭವ ತೆಕೊಳ್ಳುವುದೇ ಇಲ್ಲ, ತಲೆಗೆ ತೆಕೊಳ್ಳುವುದಿಲ್ಲ. ಯಾಕೆ ಆ ಉದಾಹರಣೆ ಕೊಟ್ಟರು ಹಾಗಾದರೆ? ರಮಿಸುವವು ಅಂತ ಉದಾಹರಣೆ ಯಾಕೆ ಕೊಟ್ಟರು ಅಂತಂದರೆ, ಅದೇ ರೀತಿಯಲ್ಲಿ ಈ ಯಾರು ಬುಧರು ಏನಿದ್ದಾರೆ, ವಿಧಿ ಆಚರಿಸಿಕೊಂಡಿರತಕ್ಕಂಥ ಬುಧರು ಏನಿದ್ದಾರೆ, ಸರ್ವತ್ರದಲ್ಲಿ ಭಗವದ್ರೂಪ ಕಾಣ್ತಾರಲ್ಲ, ಆ ಸರ್ವತ್ರದಲ್ಲಿ ಭಗವದ್ರೂಪ ಕಾಣುವಾಗ ಅದು ಕಶ್ಮಲ ಜಾಗನೋ ಎಂಥದೂ ಇರ್ಬೋದು. ಅವರು ಎಲ್ಲಿ ಹೋಗಿ ಕೂಡ್ತಾರೆ ಅಂತ ಹೇಳ್ಬೋದು. ಎಷ್ಟೊತ್ತಿಗೆ ಹೋಗ್ತಾ ಇರುವಾಗ ಅವರಿಗೆ ದಿಢೀರ್ ಅಂತ ಅಂತರ್ಮುಖಗಳಾಗ್ತಾರೆ ಅಂತ ಹೇಳಲಿಕ್ಕಾಗುವುದಿಲ್ಲ. ಹೀಗೆ ನೋಡ್ತಾ ಇರುವಂತೇನೆ ಯಾವುದೋ ಒಂದು ಇದನ್ನು ನೋಡಿದಾಗ ಅಲ್ಲಿ ತಕ್ಷಣ ದೇವರು ಕಾಣಲಿಕ್ಕೆ ಶುರುವಾದ ಅವರಿಗೆ. ಯದ್ಯಪಿ ಅದು ಏನೋ ಒಂದು ಗಟಾರದ ಜಾಗ ಅದು, ಅದಕ್ಕಂತ ಏನು ರಮಿಸುವರು. ಅಲ್ಲಿ ಅವರಿಗೆ ಗಟಾರ ಅಂತ ತೋರುವುದೇ ಇಲ್ಲ, ಮತ್ತೆ ಅಲ್ಲಿ ದೇವರು ಮಾತ್ರ ಕಾಣ್ತಾನೆ. ಉಪ್ಪು ತೋರುವುದೇ ಇಲ್ಲ ಈ ನದಿ ಜಲಾಭಿಮಾನಿಗಳಿಗೆ, ನೀರು ಮಾತ್ರ ತೋರ್ತದೆ. ಅದೇ ರೀತಿಯಲ್ಲಿ ಇದು ಜ್ಞಾನದಕ್ಕೋಸ್ಕರ ಸಮುದ್ರದ ಉದಾಹರಣೆ, ನದಿಗಳು ಸಮುದ್ರಕ್ಕೆ ಸೇರುವ ಉದಾಹರಣೆ, ಅಲ್ಲಿ ರಮಿಸುವುದು. ಅದೇ ರೀತಿಯಲ್ಲಿ ಬುಧರು ಭಗವಂತನ ಚಿಂತನೆಗೆ ತೊಡಗಿದಾಗ ಪ್ರತಿಮೆ ಯಾವ ರೀತಿಯೇ ಇರಲಿ, ಅದು ಪ್ರತಿಮೆಯ ಗೊಡವೆ ಇಲ್ಲ, ಆಕಾರದಲ್ಲಿ ಭಗವಂತನ ರೂಪ ಕಾಣ್ತಾರೆ ಅಂತ ತಿಳಿಸಲಿಕ್ಕೆ ರಮಿಸುವವು ಅಲ್ಲಿ ಎನ್ನತಕ್ಕಂಥ ಒಂದು ವಿಶೇಷಣವನ್ನು ನದ ನದಿಗಳಿಗೆ ಕೊಟ್ಟದ್ದು. ಕಲಿಯೇ ಮೊದಲಾದ ಅಖಿಳ ದಾನವರ ಒಳಗೆ ಬ್ರಹ್ಮ ಭವಾದಿ ದೇವರ್ಕಳು ನಿಯಾಮಕರಾಗಿ ಹರಿಯ ಆಜ್ಞೆಯಲ್ಲಿ ಅವರವರ ಕಲುಷ ಕರ್ಮವ ಮಾಡಿ ಮಾಡಿಸಿ ಜಲರುಹೇಕ್ಷಣಗೆ ಅರ್ಪಿಸುತ್ತ ನಿಶ್ಚಲ ಸುಭಕ್ತಿ ಜ್ಞಾನ ಪೂರ್ಣರು ಸುಖಿಪರು ಅವರೊಳಗೆ.
ಹ್ಞೂ ಇವರ ಪ್ರತಿಮೆಗಳೆಲ್ಲ ಹೇಗಿರ್ತವೆ ಅಂತಂದರೆ, ಆ ಪ್ರತಿಮೆಗಳಲ್ಲಿ ಮಾಡುವ ಪೂಜೆಯ ಕ್ರಮ ಹೇಗಿರುತ್ತೆ ಅಂದರೆ ಅದನ್ನು ತಿಳಿಸಿಕೊಡ್ತಾರೆ ಇಲ್ಲಿ. ಯಾರದು ಅಂತಂದುಬಿಟ್ರೆ ಸದ್ಯಕ್ಕೆ ಹಿಂದೆ ಬುಧರು ಅಂತ ಇಷ್ಟೇ ಅಂದರು. ಬುಧರು ಅಂತಂದರೆ ಯಾರದು ಅಂತ ಕೇಳಿಬಿಟ್ರೆ ದೇವತೆಗಳೆಂಬ ಬುಧರು ಅಂತ ಅದನ್ನು ಇಲ್ಲಿಗ ಹೇಳ್ತಾ ಇದ್ದಾರೆ. ಸಾಮಾನ್ಯ ಬುಧರಲ್ಲ, ಋಷಿಗಳನ್ನು ಕೂಡ ತಗೊಳ್ಬೇಕಂಚೂರು ಆಲೋಚನೆ ಮಾಡಿ ದೇವತೆಗಳನ್ನು ತಗೊಳ್ಳಿ. ಮೊದಲು ಬುಧರು ಅಂತಂದಾಗ ದೇವತೆಗಳನ್ನು ತಗೊಳ್ಳಿ. ಏನು ಅವರು ನೋಡತಕ್ಕಂಥ ಪ್ರತಿಮೆಗಳು ಯಾವುದು, ಅವರು ಮಾಡತಕ್ಕಂಥ ಪೂಜೆಯ ಕ್ರಮ ಹೇಗೆ ಎನ್ನುವುದನ್ನು ಈ ಒಂಬತ್ತನೇ ನುಡಿಯಲ್ಲಿ ಹೇಳ್ತಾ ಇದ್ದಾರೆ. ಏನು ಅವರ ಪ್ರತಿಮೆಗಳು ಯಾವುದು ಅಂತ ಕೇಳಿದರೆ ಕಲಿಯೇ ಮೊದಲಾದ ಅಖಿಲ ದಾನವರು ಅಂತ. ಅದೂ ಕೂಡ ಪ್ರತಿಮೆಗಳು ಅಂತ ಅರ್ಥ. ಹಿಂದೆ ಒಂದು ಮಾತು ಹೇಳಿಬಿಟ್ರು, ಸರ್ವತ್ರದಲ್ಲಿ ಚಿಂತನೆ ಬರಲು ಅಂತಂದರು. ಸರ್ವತ್ರದಲ್ಲಿ ಚಿಂತನೆ ಬರಲು ಅಂತಂದಾಗ ಪ್ರಶ್ನೆ ಬರ್ಬೋದು, ಸರ್ವತ್ರದಲ್ಲಿ ಇದು ಸೇರಿದೆ ಅಲ್ವಾ ಅಂತಂದರೆ ಅದಕ್ಕೆ ಅದನ್ನೇ ಉದ್ದೇಶಪೂರ್ವಕವಾಗಿ ತೆಕ್ಕೊಂಡ್ರು. ಕಲಿಯೇ ಕೊಡ ಅದ್ರ ದುಷ್ಟ ಅಂತಂದಾಗ ಯಾರನ್ನೆಲ್ಲ ತೆಕೊಳ್ಬೋದು? ದುಷ್ಟ ಅಂದರೆ ಎಲ್ಲಿಯ ತನಕ ತೆಕೊಳ್ಬೋದು ಅಂತಂದರೆ ಎಲ್ಲಿಯ ತನಕ ಇದ್ದಾರೆ ಅಲ್ಲಿಯ ತನಕನೂ ತೆಕೊಳ್ಳೋದು. ಎಲ್ಲಿಯ ತನಕ ಇದ್ದಾರೆ? ಕಲಿಯ ತನಕ ಇದ್ದಾರೆ, ಅದು ತೆಕೋ, ಅಲ್ಲಿಯ ತನಕ ತೆಕೋ, ಕಲಿಯ ತನಕ ತೆಕೋ. ಕಲಿಯೇ ಮೊದಲಾದ ಅಖಿಲ ದಾನವರು. ಹಾಂ, ಹಾಗಾದರೆ ಇದು ಪ್ರತಿಮೆ. ಕಲಿಯನ್ನು ಆರಂಭಿಸಿಕೊಂಡು ಪ್ರತಿಮೆಗಳು. ಆ ಪ್ರತಿಮೆಗಳಲ್ಲಿ ಅವರು ಮಾಡತಕ್ಕಂಥ ಪೂಜೆಯ ಕ್ರಮ, ಯಾರು ಪೂಜೆ ಮಾಡುವವರು? ಬುಧರು. ಯಾರದು? ಬ್ರಹ್ಮಾದಿ ದೇವತೆಗಳು. ಯಾವ ಬ್ರಹ್ಮಾದಿ ದೇವತೆಗಳು ಪ್ರತಿಮೆಗಳ ಗಣನೆಯೇ ಇಲ್ಲ ಅವರಿಗೆ. ಭಗವಂತನ ಪೂಜೆ ಅಂತ ಅಷ್ಟು ಮಾತ್ರ ತಗೊಳ್ತಾರೆ ಅವರು. ಸಮುದ್ರದ ನೀರಿನಲ್ಲಿ ಇದು ನೀರಿನಗಳು ಹೋಗಿ ಸೇರಿದಾಗ ಸಮುದ್ರದ ನೀರನ್ನು ತಮ್ಮ ಮೈ ಮೇಲೆ ಹಚ್ಚಿಕೊಳ್ಳುವುದೇ ಇಲ್ಲ, ಸಮುದ್ರದ ಉಪ್ಪನ್ನು ತಮ್ಮ ಮೈ ಮೇಲೆ ತೆಕ್ಕೊಳ್ಳುವುದೇ ಇಲ್ಲ ಅವುಗಳು. ಅದೇ ರೀತಿಯಲ್ಲಿ ಇವರು ಕೂಡ ಎಲ್ಲಿ ಪೂಜೆ ಮಾಡ್ತಾರೆ? ಕಲಿಯೇ ಮೊದಲಾದ ಅಖಿಳ ದಾನವರ ಒಳಗೆ ಬ್ರಹ್ಮ ಭವಾದಿ ದೇವರ್ಗಳು. ಏನು ಅವರು ಮಾಡುವ ಪೂಜಾ ಕ್ರಮ ಹೇಗೆ? ಅಲ್ಲಿ ಪ್ರತಿಮೆ ಅಲ್ಲಿ ಅದರ ಒಳಗೇನೆ ಹೋಗಿ ಕೂತಿದ್ದಾರೆ. ಸಮುದ್ರದ ಒಳಗೇನೆ ನೀರು ಹೋಗಿದೆ ಅಲ್ವಾ, ಸಮುದ್ರದ ಹೊರಗೆ ಇಲ್ಲ ನೀರು, ಒಳಗೆ ಹೋಗಿದೆ ಸಮುದ್ರದ ಒಳಗೆ. ಅದೇ ರೀತಿಯಲ್ಲಿ ಕಲಿಯ ಮೊದಲ ದಾನವರ ಒಳಗೇನೆ ಹೋಗಿ ಕೂತರು, ಗರ್ಭಗುಡಿಯ ಒಳಗೇನೆ ಹೋಗಿ ಕೂತು ಪೂಜೆ ಮಾಡಿದಂತೆ. ಹೊರಗಿನಿಂದ ಕೂತು ಪೂಜೆ ಮಾಡೋದಲ್ಲ, ಪೂಜೆ ಮಾಡೋದು ಗರ್ಭಗುಡಿಯ ಒಳಗೆ ಹೋಗಬೇಕು. ಆ ಒಳಗೆ ಹೋಗಿ ಕೂತಾಗ ಮಾತ್ರ ನಮಗೆ ಸುತ್ತಮುತ್ತಲದ್ದೇನು ಕಾ ಅದಕ್ಕೆ ಗರ್ಭಗುಡಿ ಅಂತ ಒಂದು ಪ್ರತ್ಯೇಕ ಮಾಡಿಕೊಳ್ಳುವುದು. ಹೊರಗೆ ಕೂತು ಪೂಜೆ ಮಾಡಿಬಿಟ್ರೆ ದೇವರು ಬಿಟ್ಟು ಮತ್ತೆಲ್ಲ ಕಾಣಿಸ್ತದೆ, ಒಳಗೆ ಕೂತು ಪೂಜೆ ಮಾಡಿಬಿಟ್ರೆ ದೇವರು ಕಾಣಿಸ್ತಾನೆ, ಬಾಕಿದ್ದು ಕಾಣಿಸೋಲ್ಲ. ಅದಕ್ಕೋಸ್ಕರ ಇಲ್ಲಿಗ ಗರ್ಭಗುಡಿ ಯಾವುದು ಅಂತಂದರೆ ಕಲಿಯ ಮೊದಲಾದ ಅಖಿಲ ದಾನವರೇ ಈ ಬ್ರಹ್ಮಾದಿ ದೇವತೆಗಳೆಂಬ ಅರ್ಚಕರಿಗೆ ಗರ್ಭಗುಡಿ, ಗರ್ಭಗುಡಿಯೊಳಗೆ ಪ್ರವೇಶ ಮಾಡ್ತಾರೆ. ಹಾಂ, ಒಳಗೆ ದಾನವರು ಒಳಗೆ ಬ್ರಹ್ಮ ಭವಾದಿ ದೇವರ್ಕಳು ಅದು ಕನ್ನಡದ ಧಾಟಿ, ಅದು ಯಾವುದು? ಹಾಂ, ಹಳೆಗನ್ನಡ ದೇವರ್ಕ ಅನ್ನತಕ್ಕಂಥದ್ದು. ಯಾಕೆಂದರೆ ಇದು ಬ ಹಳೇ ಕಾಲದ ಪೂಜಾಕ್ರಮ ಇದು. ಈಗಿನ ಪೂಜಾಕ್ರಮ ಎಲ್ಲ ಇದಲ್ಲ. ಈಗಿನ ಪೂಜಾಕ್ರಮ ಹೀಗೆಲ್ಲ ಇಲ್ಲ. ಈಗಿನ ಪೂಜಾಕ್ರಮ ಹೇಗೆ ಅಂತಂದರೆ ಪ್ರತಿಮೆಯನ್ನು ತೊಳೆಯುವುದು ತೊಳೆಯುವುದು ತೊಳೆಯುವುದು, ಅದರಲ್ಲೇ ಮುಗಿದು ಹೋಯಿತು. ಪೀಠದಲ್ಲಿ ಇಡೋದು, ತೆಗೆಯುವುದು, ತೊಳೆಯುವುದು, ಪೀಠದಲ್ಲಿ ಇಡುವುದು ಅಷ್ಟೇ. ಕಲಿಯರನ್ನು ಕಲಿಯ ಮೊದಲಾದವುಗಳನ್ನೇ ತೊಳೆಯುವುದು, ಅದರ ಒಳಗೆ ಹೋಗತಕ್ಕಂಥ ಒಳಗತಕ್ಕಂಥ ಪ್ರಸಂಗನೇ ಇಲ್ಲ ನಮ್ಮಲ್ಲಿ. ಅದಕ್ಕೆ ದೇವರ್ಕಳು ಅಂತೇಳಿ ಹಳೆಗನ್ನಡವನ್ನು ಉಪಯೋಗ ಮಾಡಿದ್ದಾರೆ ಈ ಸಂದರ್ಭದಲ್ಲಿ. ಒಂದು ದೇವರ್ಕಳು ಏನು ಮಾಡ್ತಾರೆ? ಪೂಜೆ ಮಾಡುವ ಕ್ರಮ ಏನು? ನಿಯಾಮಕರಾಗಿ ಇರುವುದೇ, ಅವರಿಗೆ ನಿಯಮನೆ ಮಾಡುವುದೇ ಇವರು ಮಾಡತಕ್ಕಂಥ ಭಗವಂತನ ಪೂಜೆ. ಮಾತ್ರ ಯಾವ ರೀತಿ ನಿಯಮನೆ ಮಾಡ್ತಾರೆ ಅಂತಂದುಬಿಟ್ರೆ ಹೇಳ್ತಾರೆ ಮುಂದೆ, ಕಲುಷ ಕರ್ಮ ಮಾಡಿಸುವುದು ಅವರ ಜೊತೆ. ಕಲುಷ ಕರ್ಮ ಮಾಡಿಸುವುದು, ಮಾಡು ಅಂತ ಹೇಳೋದಲ್ಲ, ಮಾಡುವುದು ಮಾಡಿಸುವುದು ತಾವು ಮಾಡ್ತಾರೆ. ಆ ಕಲಿಯ ಕೈಯೊಳಗೆ ಬ್ರಹ್ಮನ ಕೈ, ಕಲಿಯ ಕೈಯೊಳಗೆ ಇಂದ್ರನ ಕೈ, ಕಲಿಯ ಕಣ್ಣೊಳಗೆ ಸೂರ್ಯನ ಸೂರ್ಯ ಸೂರ್ಯನ ಕಣ್ಣು, ಹೀಗೆ. ಆವಾಗ ಏನು ಮಾಡ್ತಾರೆ? ಕಲಿ ಅದನ್ನು ನೋಡಬೇಕಾದ್ರೆ ತಾನು ನೋಡಬೇಕಲ್ಲ. ರಾಜ ಸೇವಕರಿಂದ ಮಾಡಿಸಿದಂತೆ ಅಲ್ಲ, ನಾವು ನಮ್ಮ ನೆರಳಿನಿಂದ ಮಾಡಿಸಿದಂತೆ. ರಾಜ ಸೇವಕರಿಂದ ಮಾಡಿಸುವಾಗ ರಾಜ ಮಾಡೋಲ್ಲ, ಕೂತಿರ್ತಾನೆ, ಮಾಡು ಅಂತಾನೆ. ನೆ ನಮ್ಮ ನೆರಳುಂಟು, ಆ ನೆರಳಿನ ಹತ್ರ ಕೈ ಆಡಿಸು ಅಂತೇವೆ, ಆಡಿಸೋಲ್ಲ, ನಾವು ಕೈ ಆಡಿಸ್ಬೇಕು, ಅವತ್ತು ಆಡಿಸು. ಅದರಿಂದ ರಾಜನಿಗೂ ಭಗವಂತನಿಗೂ ಇಷ್ಟು ವ್ಯತ್ಯಾಸ. ಆದ್ದರಿಂದ ಇದನ್ನು ಅಂತ ಇದ್ದಾರೆ, ಬ್ರಹ್ಮ ಭವಾದಿ ದೇವರ್ಗಳು ತಾವು ಮಾಡ್ತಾರೆ. ಕಲಿಯ ದೇಹದೊಳಗೆ ತಾವು ಪ್ರವೇಶ ಮಾಡಿದರು, ಇಡೀ ಬ್ರಹ್ಮ ಪ್ರವೇಶ ಮಾಡಿದ. ಪ್ರವೇಶ ಮಾಡಿ ಹೇಗೆ ಇಡೀ ಪ್ರವೇಶ ಮಾಡಿದ ಅಂದರೆ ನಖದಿಂದ ಆರಂಭ ಮಾಡಿಕೊಂಡು ಶಿಖ ತನಕ. ಅದು ಹೇಗೆ? ಬ್ರಹ್ಮನ ಕಲಿಯ ಶಿಖದಲ್ಲಿ ಬ್ರಹ್ಮನ ಶಿಖ, ಕಲಿಯ ಕಣ್ಣಲ್ಲಿ ಬ್ರಹ್ಮನ ಕಣ್ಣು, ಕಲಿಯ ಕಾಲಲ್ಲಿ ಬ್ರಹ್ಮನ ಕಾಲು, ಹೀಗೆ ಇಡೀ ಒಳಗೆ ಪ್ರವೇಶ ಮಾಡಿದ. ಪ್ರವೇಶ ಮಾಡಿ ಹಾಂ ಈಗ ಕಲಿ ಕೆಟ್ಟದ್ದನ್ನು ನೋಡಬೇಕಲ್ವೋ? ಹಾಂ, ಬ್ರಹ್ಮ ನೋಡಿದ. ಆವಾಗ ಕಲಿ ತಾನು ನೋಡಿದ. ಯಾಕೆ? ಕಲಿಯ ಕಣ್ಣಲ್ಲಿ ಬ್ರಹ್ಮನ ಕಣ್ಣುಂಟು. ಅದರಿಂದ ಬ್ರಹ್ಮನ ಕಣ್ಣನ್ನು ನೋಡುವಾಗ ಕಲಿ ನೋಡಲೇಬೇಕು ತಾನು. ತಾನು ನೋಡು ನೀನು ಅಂಥೇಳಿ ಅವನಿಗೂ ಪ್ರೇರಣೆ ಮಾಡಿ ಅವನ ಹತ್ರ ನೋಡು ಮಾಡಿ ಮಾಡಿಸು. ಮಕ್ಕಳ ಹತ್ರ ಜಪ ಮಾಡು ಅಂತ ಹೇಳೋದು ಒಂದು, ತಾನು ಜಪ ಮಾಡಿ ಮಾಡು ಅಂತ ಹೇಳೋದು ಒಂದು, ಮಾಡಿ ಮಾಡಿಸುವುದು ಒಂದು. ಫಲ ಯಾವುದಕ್ಕೆ? ಮಾಡಿ ಮಾಡಿಸುವುದಕ್ಕೆ ತುಂಬ ಫಲ. ಆ ಧಾಟಿಯಲ್ಲಿ ಬ್ರಹ್ಮಾದಿ ದೇವರ್ಗಳು ಕಲುಷ ಕರ್ಮವ ಸ್ವಯಂ ಮಾಡಿ ಅವರಿಂದ ಮಾಡಿಸ್ತಾರೆ. ಯಾಕೆ ಈ ರೀತಿಯಾದ ಪೂಜೆ ಮಾಡ್ತಾರೆ? ದೇವರ ಅರ್ಪಣೆ, ದೇವರ ಅಲ್ಲಿ ಹೋಗೋ, ಆ ಗರ್ಭಗುಡಿಗೆ ಹೋಗೋ ಅಂತ ಬ್ರಹ್ಮಾದಿ ದೇವತೆಗಳಲ್ಲಿ ಭಗವಂತ ಅಂದ. ಸರಿ, ಯಾಕೆ ಸ್ವಾಮಿ ಯಾಕೆ ಹೋಗಬೇಕು? ನನ್ನ ಪೂಜೆ ಮಾಡಲಿಕ್ಕೆ ಹೋಗೋದು ಅಲ್ಲ, ಏನು ಅಂತ ಪೂಜೆ, ಯಾವ ರೀತಿ ಪೂಜೆ ಮಾಡಬೇಕು? ಅವರಿಂದ ಈ ಕೆಲಸ ಮಾಡಿಸು. ಅಲ್ಲ, ಅವು ಮಾಡಲಿಲ್ಲ ಅಂದರೆ ನೀನು ಮಾಡೋ ಮೊದಲು.
ಆಮೇಲೆ ಅವನಿಂದ ಮಾಡಿಸು. ಅವಾಗ ಮಾಡ್ತಾನೆ ನೋಡು, ನೀನು ಮಾಡಿದಂತೆ ಮಾಡ್ತಾನೆ. ಅದು ನಿನ್ನ ಉದ್ದೇಶ ಮಾತ್ರ ನಿನಗಾಗಿ ಮಾಡುವಂತಿರಬಾರ್ದು, ಅವನಿಗೋಸ್ಕರ ಮಾಡ್ತಾ ಇದ್ದೇನೆ ಅಂತ ಹೇಳೋ ನೀನು ಹೇಳಿದ. ಯಾಕೆ ಹೇಳಿದ? ಅವನು ಈ ರೀತಿ ಹೇಳಬೇಕು, ಅದಕ್ಕೋಸ್ಕರ ಹೇಳುವುದು. ನಮ್ಮ ಉದ್ದೇಶ ನಾವು ಹೇಳಬೇಕು, ನಮ್ಮ ಉದ್ದೇಶ ಅಲ್ಲ, ಅವ ಹೇಳಬೇಕು ನಮ್ಮ ಉದ್ದೇಶ, ಅದಕ್ಕೋಸ್ಕರ ನಾವು ಹೇಳ್ತೇವೆ. ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ಅವ ಮಾಡಬೇಕು, ಮಾಡು ಅಂತಂದರೆ ಮಾಡೋಲ್ಲ, ಅದಕ್ಕೋಸ್ಕರ ತಾನು ಮಾಡ್ತಾನೆ, ಮಾಡಿ ಅವನಿಂದ ಮಾಡಿಸ್ತಾನೆ. ಯಾಕೆ? ದೇವರ ಅಪ್ಪಣೆ. ಹಾಗಾದರೆ ಭಗವಂತನ ಅಪ್ಪಣೆ ಅಂತ ತಿಳ್ಕೊಂಡು ಕಲಿಯ ದೇಹವೆಂಬ ಗರ್ಭಗುಡಿಯ ಒಳಗೆ ಪ್ರವೇಶ ಮಾಡಿ ತಾನು ಮಾಡಿ ಅವನಿಂದ ಮಾಡಿಸುವುದುಂಟಲ್ಲ, ಇದು ಭಗವಂತನ ಪೂಜೆ. ಗರ್ಭಗುಡಿಯ ಒಳಗೆ ನಾವು ಪ್ರವೇಶ ಮಾಡಿ ಆ ಗರ್ಭಗುಡಿಯೊಳಗೆ ನಾವು ಕೂತುಕೊಂಡು ನಾವು ಮಾಡಿ ನಮ್ಮ ಮಗನಿಂದ ಮಾಡಿಸುವುದು ಭಗವಂತನ ಪೂಜೆ. ಅಣ್ಣ ಗರ್ಭಗುಡಿಯ ಒಳಗೆ ಪ್ರವೇಶ ಮಾಡಿ ತಮ್ಮನನ್ನು ಕರ್ಕೊಂಡು ಹೋಗಿ ತಾನು ಮಾಡಿ ತಮ್ಮನಿಂದ ಮಾಡಿಸುವುದು ಅಪ್ಪನ ಆಜ್ಞೆ, ಭಗವಂತನ ಆಜ್ಞೆ. ಇದೇ ಭಗವಂತನಿಗೆ ಮಾಡೋದು, ಅಪ್ಪನಿಗೆ ಕೊಡತಕ್ಕಂತಹ ಗೌರವ, ಭಗವಂತನಿಗೆ ಕೊಡತಕ್ಕಂತಹ ಗೌರವ ಅಂತ. ಕಲುಷ ಕರ್ಮವ ಮಾಡಿ ಮಾಡಿಸಿ, ಅದು ಸ್ಪಷ್ಟ. ಅವರಿಂದ ಈ ಕೆಟ್ಟದ್ದನ್ನೇ ಮಾಡಿಸುವುದು, ಕಲುಷದ್ದೇ, ಕಲುಷ ಕರ್ಮಗಳನ್ನೇ ಮಾಡಿಸುವುದು ಕಲಿಯ ಮೊದಲಾದ ದೈತ್ಯರಿಂದ. ಮಾಡುವುದು ಮಾತ್ರ ಅಲ್ಲ, ಮಾಡಿಸುವುದು. ಆದರೂ ಏನು ಮಾಡ್ತಾರೆ? ನಿನ್ನ ಅಪ್ಪಣೆಯಿಂದ ಮಾಡ್ತೇನೆ, ಮಾಡಿಸ್ತೇನೆ ಅಂತಾನೆ. ಆಮೇಲೆ ತೆಕೋ, ಮಾಡಿಸಿದೆ, ನಿನಗೆ ಅದರ ಫಲ ನಿನಗೆ ಕೊಟ್ಟೆ. ಫಲ ನೀನು ಕೊಟ್ಟೆ ಅಂತಲ್ಲ, ಹೇಳಿದ್ದಿ ನೀನು, ನಾನು ಮಾಡಿದ್ದೇನೆ, ಮಾಡಿಸಿದ್ದೇನೆ ಅಂತ ಒಪ್ಪಿಸುವುದು, ವರದಿ ಒಪ್ಪಿಸುವುದೇ ಅವನಿಗೆ ಅರ್ಪಣೆ, ಜಲರುಹೇಕ್ಷಣಿಗೆ ಅರ್ಪಣೆ. ಅಲ್ಲ, ಇವನಿಗೇನು ಲೇಪ ಇಲ್ವಾ? ಇಲ್ಲಪ್ಪ. ಯಾಕೆ? ಅದು ಅರ್ಪಿಸಿದ್ದು ಯಾರಿಗೆ? ಜಲರುಹ ಈ ಕ್ಷಣನಿಗೆ ಅರ್ಪಿಸಿದ್ದು. ಜಲರುಹ ಅಂದರೆ ತಾವರೆ, ನೀರಿನಲ್ಲಿ ಹುಟ್ಟತಕ್ಕಂಥ. ನೀರಿನ ಕೆಲಸ ಏನು? ಕಶ್ಮಲ ತೆಗೆಯುವುದು ನೀರಿನ ಕೆಲಸ. ಕ ನೀರಿನ ಕೆಲಸವೇ ಕಶ್ಮಲವನ್ನು ತೆಗೆಯುವುದಂತೆ. ಇನ್ನು ನೀರಿನಲ್ಲಿ ಹುಟ್ಟಿರತಕ್ಕಂಥ ತಾವರೆ ನಿಶ್ಚಿಂತೆ, ಅದು ಏನು ಅಂಟಿಸಿಕೊಳ್ಳುವುದೇ ಇಲ್ಲ. ನೀರಾದರೂ ನಮಗೆ ಅಂಟಿಕೊಂಡು ಆಮೇಲೆ ನಮ್ಮಲ್ಲಿದ್ದ ಕಶ್ಮಲವನ್ನು ತೆಗೆಯುತ್ತಾರೆ, ತಾನು ಹೋಗುತ್ತೆ. ತಾವರೆ ಹಾಗಲ್ವೇ ಇಲ್ಲ, ಅಂಟಿಸಿಕೊಳ್ಳುವುದೇ ಇಲ್ಲ, ತನ್ನ ಬಂದದ್ದು ಜಾರಿ ಹೋಗುತ್ತೆ. ಅದೇ ರೀತಿಯಲ್ಲಿ ಮಾಡಿದರು, ಮಾಡಿಸಿದ್ರು, ಅಂಟ್ಲಿಲ್ವಾ? ನಾನು ಜಲರುಹೇಕ್ಷಣಿಗೆ ಅರ್ಪಿಸಿದ್ದೇನೆ, ಆದ್ದರಿಂದ ನನಗೆ ಅಂಟುವುದಿಲ್ಲ ಅಂತ. ಆದ್ದರಿಂದ ಅಂದರೆ ಜಲರುಹೇಕ್ಷಣ ಅದು ಒಂದು ಇಂದ್ರಿಯವನ್ನು ಮಾತ್ರ ಹೇಳಿದ್ದು. ಇದೇ ರೀತಿ ಎಲ್ಲ ಇಂದ್ರಿಯಗಳನ್ನು ಇಟ್ಟುಕೊಳ್ಳಬೇಕು. ಅಂದರೆ ಹೇಗೆ ಆ ಜಲರುಹ ಈ ಕ್ಷಣನಿಗೆ ಅರ್ಪಿಸುವುದರಿಂದ ಅಂಟ್ಲಿಲ್ಲಲ್ಲ, ಅದು ಜಲರುಹ ಈ ಕ್ಷಣ ಅಂತೇಳಿ ಕಣ್ಣನ್ನು ಹೇಳಿದ್ದಲ್ವೋ, ತಾವರೆಯ ದಳದಂತಿರತಕ್ಕಂಥ ಕಣ್ಣು ಅಂತ ಹೇಳಿದ್ದಲ್ವೋ. ಆದರೆ ಕಣ್ಣು, ಅಂತಹ ಕಣ್ಣು ಉಳ್ಳವನಿಗೆ ಅರ್ಪಿಸಿದ್ದು ಅಂದರೆ ಏನರ್ಥ? ಅಂತಹ ಕಣ್ಣಿನಿಂದ ನೋಡಿದರೆ ಲಗಾವೇ ಆಗುವುದಿಲ್ಲ.
ನಾವು ಇದರ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಒಂದು ವಿಷಯವನ್ನು ನೋಡ್ತೇವೆ, ನೋಡಿದಾಗ ನಮಗೆ ಮನಸ್ಸು ವಿಕಾರ ಆಗುತ್ತೆ. ಆದರೆ ನಾವು ಆ ಭಗವಂತನ ಕಣ್ಣನ್ನು ನಮ್ಮಲ್ಲಿ ಚಿಂತನೆ ಮಾಡಿ ನೋಡಿದರೆ ವಿಕೃತನೇ ಆಗುವುದಿಲ್ಲ. ಇವ ಎಂತಹ ಕಣ್ಣು ಭಗವಂತನದ್ದು? ಜಲರುಹ ಈ ಕ್ಷಣ, ತಾವರೆಯ ದಳದಂತೆ ಕಣ್ಣಿನವ ಭಗವಂತ ಅಂತ ಅಂತಹ ಕಣ್ಣನ್ನು ನಮ್ಮಲ್ಲಿ ಚಿಂತನೆ ಮಾಡಿಕೊಂಡು ನೋಡಿದರೆ ನಮಗೆ ಅದರ ಲಗಾವ್ ಆಗುವುದಿಲ್ಲ. ಒಂದು ಇಂದ್ರಿಯ ಮಾತ್ರ ಹೇಳಿದ್ದು ಉಪಲಕ್ಷಣ. ಅದೇ ರೀತಿಯಲ್ಲಿ ಭಗವಂತನ ಕಿವಿಯನ್ನು ನಮ್ಮ ಕಿವಿಯಲ್ಲಿ ಅನುಸಂಧಾನ ಮಾಡಿಕೊಂಡು ಕೇಳಿಸಿಕೊಂಡರೆ ವಿಕಾರ ಆಗುವುದಿಲ್ಲ. ಅಂದ ಆಯ ನೆರಿಯನ ಒಂಜಿ ಕೈ ಸೂಪೆ, ಆ ಪ್ರಸಂಗನೇ ಬರೋಲ್ಲ. ನೆರಿಯನ ಆಯನ ಬಾಯಿ ಬೈದರೆ ಅವನ ಬಾಯಲ್ಲಿ ಬೈತಾನೆ ಅಂತ ಬಿಟ್ಟು ಬಿಡ್ತಾರೆ. ಹಾಗೆ ಪ್ರತಿಯೊಂದು ಇಂದ್ರಿಯದಲ್ಲಿ ಕೂಡ ಆ ರೀತಿಯಲ್ಲಿ ಅನುಸಂಧಾನ ಈ ರೀತಿಯಲ್ಲಿ ಮಾಡಿ ಏಕಾದಶ ಇಂದ್ರಿಯಗಳಿಂದಲೂ ತಾವು ಮಾಡ್ತಾರೆ, ಅವರಿಂದ ಮಾಡಿಸ್ತಾರೆ, ಇಕೋ ಮಾಡಿಸಿದ್ದೇನೆ ಅಂತ ಅವನಿಗೆ ವರದಿ ಒಪ್ಪಿಸ್ತಾರೆ. ಆವಾಗ ಏನಾಯಿತು ಮುಂದೆ ಏನಂದರು? ಜಲರುಹೇಕ್ಷಣೆಗೆ ಅರ್ಪಿಸುತ್ತಾ ನಿಶ್ಚಲ ಸುಭಕ್ತಿ ಜ್ಞಾನ ಪೂರ್ಣರು ಸುಖಿಪರು ಅವರೊಳಗೆ. ಸಾಮಾನ್ಯವಾಗಿ ಕ್ರಮ ಏನು ಅಂತಂದರೆ, ಕೆಟ್ಟದ್ದನ್ನು ಮಾಡಿದರೆ ಅಥವಾ ಕೆಟ್ಟದ್ದನ್ನು ಮಾಡಿಸಿದರೆ ಪಾಪ ಲಗಾವಾಗುತ್ತಲ್ಲ, ಪಾಪ ಲಗ ಮನಸ್ಸು ಕಲುಷಿತ ಆಗುತ್ತಲ್ಲ, ಪಾಪ ಲಗ ಮನಸ್ಸು ಕಲುಷಿತ ಆಗುತ್ತಲ್ಲ. ಕಲುಷಿತ ಆಯಿತು ಅಂತಂದರೆ ಮತ್ತೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಅಥವಾ ಖುಷಿಯಲ್ಲಿ ಇರಲಿಕ್ಕೆ, ನೆಮ್ಮದಿಯಲ್ಲಿ ಇರಲಿಕ್ಕೆ ಆಗುವುದೇ ಇಲ್ಲ. ನಾವು ಒಮ್ಮೆ ಹೇಳೋದುಂಟು, ಏನು ಪಾಪದ ಫಲವೋ ಏನು, ಮನಸ್ಸಿಗೆ ನೆಮ್ಮದಿಯೇ ಇಲ್ಲ ಅಂತ ನಾವು ಹೇಳೋದುಂಟು. ಯದ್ಯಪಿ ಈಗ ಇವರಿಂದ ಪಾಪಗಳನ್ನು ಮಾಡಿಸಿದ್ದಾರೆ, ತಾವು ಮಾಡಿದ್ದಾರೆ. ಆದ್ದರಿಂದ ನಿಜವಾದ ಕ್ರಮ ಹೇಗಿರಬೇಕು ಅಂತಂದರೆ ಮನಸ್ಸು ಕೂಡ ಪಾಪಿಷ್ಟವಾಗಿ ಇವರಿಗೆ ಸುಖನೂ ಇಲ್ಲ ಶಾಂತಿಯೂ ಇಲ್ಲ ಅಂತ ಆಗಬೇಕಿತ್ತಲ್ಲ. ಅದಕ್ಕಂದರೆ ಅರ್ಪಿಸುತ್ತಾ ಸ್ವಯಂ ಬ್ರಹ್ಮಾದಿಗಳು ನಿಶ್ಚಲವಾದ ದೃಢವಾದ ಭಕ್ತಿ ಜ್ಞಾನ. ದೇವರ ಮೇಲೆ ಪ್ರೀತಿಯೂ ಕಮ್ಮಿಯಾಗಿಲ್ಲ, ದೇವರ ತಿಳುವಳಿಕೆಯು ಕೂಡ ಅಲುಗಾಡಲಿಲ್ಲ, ಪ್ರೀತಿಯೂ ಅಲುಗಾಡಲಿಲ್ಲ. ಮೊದಲು ಎಷ್ಟು ಪ್ರೀತಿ ದೃಢವಾಗಿತ್ತೋ ಅಷ್ಟೇ ದೃಢವಾದ ಪ್ರೀತಿ, ಅಷ್ಟೇ ದೃಢವಾದ ತಿಳುವಳಿಕೆ, ಸುಭಕ್ತಿ, ಒಳ್ಳೆಯ ಪ್ರೀತಿ. ಯಾವುದೋ ಒಂದು ನಾನು ಹೀಗೆ ಮಾಡಿಸಿದ ಇವರಿಂದ ದೇವರು ನನಗೇನಾದರೂ ಕೊಟ್ಟಾನು, ಆ ಪ್ರೀತಿ ಅಲ್ಲ, ಸಹಜವಾದ ಪ್ರೀತಿ, ಸುಭಕ್ತಿ ಸುಜ್ಞಾನ. ಸುವನ್ನು ಎರಡು ಕಡೆಗೆ ಇಟ್ಟುಕೊಳ್ಬೇಕು. ಸು ಒಳ್ಳೆಯ ಪ್ರೀತಿ, ಒಳ್ಳೆಯ ತಿಳುವಳಿಕೆ ಭಗವಂತನದ್ದು. ಅದು ಮನಸ್ಸಿನಿಂದ ಸ್ವಲ್ಪನೂ ಅಲುಗಾಡಲಿಲ್ಲ. ಯಾಕೆ ಅಲುಗಾಡಲಿಲ್ಲ? ಇವನ ಅಪ್ಪಣೆ ಅಂತ ಹೇಳಿಕೊಂಡು ಮಾಡಿ ಅವನಿಗೆ ವರದಿ ಒಪ್ಪಿಸುವುದು, ಅವರು ಹೇಳಿದ್ದಕ್ಕೆ ಮಾಡಿದ್ದು ಮಾಡಿದ್ದೇನೆ ಅಂತ ವರದಿ ಒಪ್ಪಿಸುವುದು. ಹಾಗೆ ಒಪ್ಪಿಸಿದ್ದರಿಂದ ಇವರ ತಿಳುವಳಿಕೆಗೆ ದೂತರ ಕೆಲಸ ಅಷ್ಟೇ. ಅವ ಹೇಳಿದ್ದಾನೆ, ಬಂದಿದ್ದೇನೆ, ನಿಮಗೆ ಒಪ್ಪಿಸಿದ್ದೇನೆ, ನನ್ನ ಕೆಲಸ ಆಯಿತು, ಇನ್ನು ನೀವೇನು ಹೇಳ್ತೀರಿ ಹೇಳಿ ಅವರಿಗೆ ಒಪ್ಪಿಸ್ತೇನೆ. ಆದ್ದರಿಂದ ದೂತರನ್ನು ಹಿಂಸಿಸಬಾರದು ಅಂತ.
ಆ ಹನುಮಂತನನ್ನು ಹಿಂಸಿಸಲಿಕ್ಕೆ ಅಂತ ರಾವಣ ತೊಡಗಿದಾಗ ವಿಭೀಷಣ ಎಚ್ಚರಿಸಿದ, ದೂತರನ್ನು ಹಿಂಸಿಸಬಾರದು, ಅವರು ಬರೇ ಮಾಧ್ಯಮ ಅಷ್ಟೇ, ಅವರಿಂದ ತರ್ತಾರೆ, ಇಲ್ಲಿಂದ ಕೊಂಡೋಗ್ತಾರೆ. ಅದೇ ರೀತಿ ಬ್ರಹ್ಮಾದಿ ದೇವತೆಗಳು ದೂತರು ಭಗವಂತನದ್ದು, ಅಲ್ಲಿಂದ ತಂದರು, ಅಲ್ಲಿಗೆ ಒಪ್ಪಿಸಿದರು. ಆದ್ದರಿಂದ ಅವರು ನಿಶ್ಚಿಂತೆ, ಅವರಲ್ಲಿ ಏನು ಲಗಾವೇ ಆಗೋಲ್ಲ. ಆದ್ದರಿಂದ ಅವರಲ್ಲಿ ಏನು ಜ್ಞಾನ ಭಕ್ತಿಯಾದಿಗಳು ಉಂಟು ಅದು ಅಲುಗಾಡಲಿಲ್ಲ. ನಮ್ಮಲ್ಲಿ ಮಾತ್ರ ಏನಾದರೂ ಒಂಚೂರು ಕೆಟ್ಟ ಕೆಲಸ ಮಾಡಿದೆವು ಅಂತಂದರೆ ಮನಸ್ಸು ಪಾಪಿಷ್ಟ ಆದಾಗ ಜ್ಞಾನನೂ ಅಲುಗಾಡಿತು, ಭಗವಂತನಲ್ಲಿ ಪ್ರೀತಿಯು ಅಲುಗಾಡಿತು. ಅದಕ್ಕಂತಾರೆ ಜಲರುಹ ಈಕ್ಷಣನಿಗೆ ಅರ್ಪಿಸುತ್ತಾ ಅವರು ಏನಾಗಿದ್ದಾರೆ? ಜ್ಞಾನಪೂರ್ಣರು. ಎಂತಹ ಜ್ಞಾನ? ಸುಜ್ಞಾನ ಪೂರ್ಣರು, ಸುಪ್ರೀತಿ ಸುಭಕ್ತಿ ಪೂರ್ಣರು. ಹೇಗಿದೆ ಅದು? ನಿಶ್ಚಲವಾಗಿದೆ, ದೃಢವಾಗಿದೆ. ಇದು ಸುಖಿಪರು ಅವರೊಳಗೆ. ಯದ್ಯಪಿ ಆ ಮನೆ ಸರಿ ಇಲ್ಲ, ಅದು ಕಲಿ, ಅಲ್ಲಿ ಹೋಗಿ ಅದು ದುಶ್ಯಾಸನ, ಅಲ್ಲಿ ಆ ಮನೆಯಲ್ಲಿ ಹೋಗಿ ಕೂತಿದ್ದಾರೆ, ಕೂತರು ಕೂಡ ನಿಶ್ಚಿಂತೆ. ಆದ್ದರಿಂದ ಅದು ನಮಗೆ ಮಾತ್ರ ಏನ್ರಿ ನೆಮ್ಮದಿ ಇಲ್ಲ, ವಾಸ್ತು ಸರಿ ಇಲ್ಲ ಕಾಣುತ್ತೆ, ಇವ ಸರಿ ಇಲ್ಲ ಅಂತ ಹೇಳೋಲ್ಲ, ವಾ ವಾಸ್ತು ಸರಿ ಇಲ್ಲ, ಆ ಜಾಗ ಸರಿ ಇಲ್ಲ, ಈ ಜಾಗ ಸರಿ, ಏನು ಮನೆಯೇ ಸರಿಯೋ, ಮನ ಸರಿ ಇಲ್ಲ ಅಂತ ಹೇಳೋಲ್ಲ, ಮನೆಯೇ ಸರಿ ಇಲ್ಲ ಅಂತಾನೆ. ಅದಕ್ಕಂತಾರೆ ನೋಡಿ ಬುಧರ ನೋಡಿ, ಬ್ರಹ್ಮಾದಿಗಳನ್ನು ನೋಡಿ, ಆ ಮನೇಲಿ ಹೋಗಿ ಕೂತಿದ್ದಾರೆ. ಕಲಿಯ ಅಷ್ಟೊಂದು ಕೆಟ್ಟ ಮನೆ ಇನ್ನೊಂದಿಲ್ಲ, ಅಲ್ಲಿ ಹೋಗಿ ಕೂತರು ಕೂಡ ಆರಾಮದಲ್ಲಿದ್ದಾರೆ ಬ್ರಹ್ಮಾದಿ ದೇವತೆಗಳು. ಯಾಕೆ? ಅಲ್ಲಿ ಏನಾದ್ರೂ ಈಗ ಮನೆಯ ಇದರ ವಾಸ್ತು ಸರಿ ಇಲ್ಲದೆ ಏನಾದರೂ ಒಂಚೂರು ಕೆಟ್ಟದ್ದಿದ್ರೂ ಕೂಡ ಭಗವಂತನ ಆಜ್ಞೆ, ನಾನು ಇಲ್ಲಿ ಇರಬೇಕು ಅಂತ. ಆ ಒಂದು ವಾಸ್ತು ಸರಿ ಇಲ್ಲದ ಮನೆ ಸಿಕ್ಕಿತು ಅಂತ ಭಾವಿಸೋಣ. ನಮಗೆ ಏನೋ ಹಣೆ ಬರಹ ಅಂತ ಒಂದು ಮನೆ ಸಿಕ್ಕಿತು, ಯಾರೋ ಆ ಮನೆಯಲ್ಲಿ ಆತ್ಮಹತ್ಯೆ ಎಲ್ಲ ಮಾಡಿಕೊಂಡಿದ್ದಾರೆ, ನಮಗೊಂದು ಮನೆ ಬೇಕಾಗಿತ್ತು ತುರ್ತಾಗಿ.